Welcome to Wishful Aduge Mane.
Welcome to Wishful Aduge Mane. ಇವತ್ತು ಚಿರೋಟಿ ರವೆಯಿಂದ ಸೂಪರ್ ರೆಸಿಪಿ ಅನ್ಸುತ್ತೆ ಪ್ರತಿಭಾ.
ಹೌದು, ಬಟ್ ಇದು ಚಿರೋಟಿ ರವೆ ಅಲ್ಲ ಆಶಾ, ದಪ್ಪ ರವೆ.
ಓಕೆ. ಹಾಂ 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 ಹಾಂ
ಸೊ ನೋಡಿ, ನಾವು ಉಪ್ಪಿಟ್ಟಕ್ಕೆ ಯಾವುದು ಬಾಂಬೆ ರವೆನ ತಗೋತೀವೋ ಅದೇ ರವೆನ ತಗೋಬೇಕು. ಇದು ಉತ್ತರ ಕರ್ನಾಟಕದ ಸ್ಪೆಷಲ್ ರೆಸಿಪಿ. ಈ ರೆಸಿಪಿ ಹೇಗಂದರೆ ಎರಡು ವರ್ಷದ ಮಗು ಹಿಡ್ಕೊಂಡು ನೂರು ವರ್ಷದ ತನಕನೂ ತಿನ್ಕೋಬೋದು, ಬಾಯಲ್ಲಿಟ್ಟರೆ ಕರಗುತ್ತೆ.
ಓ ಓಕೆ. ಅಷ್ಟು ಸಾಫ್ಟಾಗಿ.
ಅಷ್ಟು ಒಳ್ಳೆ ರೆಸಿಪಿ, ಒಂದು ತಿಂಗಳು ಕೆಡಲ್ಲ.
ಹ್ಞೂ ಹ್ಞೂ ಓಕೆ
ಸೊ ಇದನ್ನು ನಾನು ವಿತ್ ಮೆಜರ್ಮೆಂಟ್ ತೋರಿಸ್ತಾ ಇದ್ದೀನಿ. ಇವತ್ತು ಇಲ್ಲಿ ನಾನು ಎರಡು ಗ್ಲಾಸಷ್ಟು ತೊಗೊಂಡಿದ್ದೀನಿ. ಎರಡು ಗ್ಲಾಸ್ ಅಂದರೆ ಇದು ಅರ್ಧ ಕೆ ಜಿ ಆಗುತ್ತೆ ಇದು.
ಓಕೆ.
ಸೊ ಇವಾಗ ಇದು ಫ್ಲೇಮನ್ನು ನಾವು ಆನ್ ಮಾಡ್ಕೋಬೇಕು.
ಹ್ಞೂ
ಫ್ಲೇಮನ್ನು ಆನ್ ಮಾಡಿಕೊಂಡು ಇವಾಗ ಇದ್ರ ಒಳಗಡೆ ತುಪ್ಪ ಹಾಕೋಬೇಕು. ಉರಿನ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೋಬೇಕು.
ಹ್ಞೂ ಹ್ಞೂ
ತುಪ್ಪ ಇದಕ್ಕೆ ಒಂದು ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಸೊ ಅರ್ಧ ಕೆ ಜಿಗೆ ಒಂದು ಫೋರ್ತ್ ಕಪ್ಪಷ್ಟು ನಾವು ತುಪ್ಪನ ಹಾಕೋಬೇಕು.
ಓಕೆ.
ಸೊ ಇದೆಲ್ಲ ತುಪ್ಪದಲ್ಲೇ ಹುರಿಬೇಕು.
ಹ್ಞೂ ಹ್ಞೂ ಹ್ಞೂ
ಇನ್ನು ಜಾಸ್ತಿ ಇಂಗ್ರೀಡಿಯೆಂಟ್ಸು ಬೇಕಾಗಿಲ್ಲ. ಆ್ಯಕ್ಚುಲಿ ಇವತ್ತಿನ ಈ ರೆಸಿಪಿ ನಮ್ಮ ಅತ್ತೆ ಮಾಡ್ತಾ ಇದ್ದಾರೆ. ಸೊ ನಾ ಅವರಿಗೆ ರವೆ ಎಲ್ಲ ಹುರ್ಕೊಡ್ತೀನಿ. ಆಮೇಲೆ ಮುಂದೆ ಹೆಂಗೆ ಮಾಡೋದು ಅಂತ ಅವ್ರು ಹೇಳ್ತಾರೆ. ತುಂಬ ಹಳೆ ಕಾಲದ ರೆಸಿಪಿ, ತುಂಬ ಅವರೆಲ್ಲ ಸುಮಾರು ಮಾಡ್ತಾಯಿದ್ರಂತೆ ಆ ಟೈಮಲ್ಲಿ.
ಹಾಂ ಹಾಂ ಅವಾಗೆಲ್ಲ ಸ್ವೀಟ್ಗಳು ತುಂಬ ಮಾಡ್ತಿದ್ರಲ್ಲ.
ಹೌದು. ಸೊ ಇದನ್ನು ನಾವು ಸ್ಲೋ ಫ್ಲೇಮಲ್ಲಿ ಸ್ವಲ್ಪ ರವೆದ ಹಸಿ ವಾಸನೆ ಹೋಗೋ ತನಕ ಹುರ್ಕೊಂಡು ಬರೋಣ. ಸೊ ನೋಡಿ, ರವೆನ ಈ ಥರ ಹುರಿದಿರೋದು, ಜಾಸ್ತಿ ಕೆಂಪು ಹುರಿದಿಲ್ಲ, ಜಾಸ್ತಿ ಬಿಳಿಯೂ ಇಲ್ಲ, ಹಸಿ ವಾಸನೆ ಹೋಗಿದೆ. ಲೈಟಾಗಿ ಕೆಂಪಾಗೋ ಥರ ಹುರಿದಿದೆ ರವೆ.
ಹೌದು.
ಕರೆಕ್ಟ್ ಐತಲ್ರಿ ಇದು?
ಬರೋಬ್ಬರಿ.
ಬರೋಬ್ಬರ ಐತಲ್ಲ. ಈಗ ಇವಾಗ ಇದು ಹುರಿದಿರೋದು ರವೆನ ಪಕ್ಕಕ್ಕಿಟ್ಟು ಪಾಕ ಮಾಡ್ಕೋಬೇಕು. ಅದಕ್ಕೂ ಸಕ್ಕರೆ ಎಷ್ಟು ತಗೋಬೇಕು ಅಂತ ಹೇಳ್ತೀನಿ, ನೋಡೋಣ ಬನ್ನಿ. ನೋಡಿ, ದಪ್ಪ ತಳ ಇರೋದೇ ಪಾತ್ರೆ ತಗೋಬೇಕು. ಇದಕ್ಕೆ ನಾನು ಯಾವ ಕಪ್ಪಿಂದ ರವೆನ ತಗೊಂಡಿದ್ದೀನಿ, ಇಲ್ಲಿ ನಾನು ಗ್ಲಾಸ್ ತಗೊಂಡಿದ್ದೀನಿ. ನೀವು ಯಾವ ಕಪ್ಪಿಂದ ತಗೋತೀರಾ ಅದೇ ಕಪ್ಪಿಂದ ಇಲ್ಲಿ ನೀವು ಸಕ್ಕರೆನೂ ಕೂಡ ತಗೋಬೇಕು. ಸೊ ಇಲ್ಲಿ ನಾನು ಎರಡು ಕಪ್ ರವೆಗೆ ಎರಡು ಕಪ್ಪದಷ್ಟು ಸಕ್ಕರೆನ ಹಾಕೋತಾ ಇದ್ದೀನಿ. ನೀವು ಸ್ವೀಟ್ ಇನ್ನೂ ಕಡಿಮೆ ತಿಂತೀನಿ ಅಂದರೆ ಇನ್ನೊಂದು ಅರ್ಧ ಕಪ್ಪದಷ್ಟು ಸ್ವೀಟನ್ನು ಕಡಿಮೆ ಹಾಕ್ಕೊಳ್ಳಿ, ಜಾಸ್ತಿ ತಿಂತೀನಿ ಅಂದರೆ ಅರ್ಧ ಕಪ್ಪದಷ್ಟು ಜಾಸ್ತಿ ಹಾಕ್ಕೊಳ್ಳಿ. ಸೊ ನೋಡಿ, ಇವಾಗ ಇದಕ್ಕೇನೆ ನೀರು ಹಾಕೋಬೇಕು. ನೋಡಿ, ಇವಾಗ ನೀರನ್ನು ಹಾಕೋತಾ ಇರೋದು ಅರ್ಧ ಗ್ಲಾಸಷ್ಟು, ಸ್ವಲ್ಪ ಜಾಸ್ತಿ. ಸೊ ಮುಕ್ಕಾಲು ಗ್ಲಾಸಷ್ಟು ಇಲ್ಲಿ ನೀರನ್ನು ಹಾಕೊಳ್ಳೋಣ. ಸಕ್ಕರೆ ತೊಯ್ಯಷ್ಟೇನು ರೀ? ಸಕ್ಕರೆ ಎಷ್ಟು?
ಹ್ಞೂ ಹಿಂಗೆಲ್ಲ ಸ್ವಲ್ಪ ಕೈ ಆಡಿಸಿ ಅದು ಕರಗ್ತಂದ್ರೆ ಆಣ್ ತೊಗೊಳೋದು
ಓಕೆ. ಸೊ ಇವಾಗ ಗ್ಯಾಸ್ ಆನ್ ಮಾಡೋಣ.
ಮಾಡಿ.
ಸೊ ನೋಡಿ, ಇವಾಗ ಮೀಡಿಯಮ್ ಫ್ಲೇಮನ್ನು ಇಟ್ಕೊಂಡಿರೋದು. ಮೀಡಿಯಮ್ ಫ್ಲೇಮ್ ಇಟ್ಟು ಈ ಥರ ಕೈ ಆಡಿಸ್ಬೇಕು. ಕೈ ಆಡಿಸ್ಲಿಲ್ಲ ಅಂದರೆ ಕೆಳಗಡೆ ಸಕ್ಕರೆ ಅಂಟೋಗುತ್ತೆ.
ಹಾಂ,
ಸೊ ಈ ಥರ ಪಾಕನ ಮಾಡಿ ನಾವು ರವೆ ಉಂಡೆನ ಮಾಡಿದರೆ ಒಂದು ತಿಂಗಳು ಇಟ್ಕೋಬೋದು, ಕೆಡಲ್ಲ.
ಕೆಡಲ್ಲ. ಓಕೆ
ಬಾಯಲ್ಲಿ ಹಲ್ಲಿಲ್ಲ ಅಂದವ್ರನ್ನು ಕೂಡ ತಿನ್ಕೋಬೋದು. ಯಾಕಂದರೆ ಸಕ್ಕರೆ ಮತ್ತು ರವೆ ಬಿಟ್ಟರೆ ಇದ್ರ ಒಳಗಡೆ ಜಾಸ್ತಿ ಯಾವುದೇ ಇಂಗ್ರೀಡಿಯೆಂಟ್ಸ್ ಬೀಳಲ್ಲ.
ಓಕೆ.
ಒಂದು ಏಲಕ್ಕಿ ಪುಡಿ ಒಂದು ಹಾಕಬೇಕು.
ಹ್ಞೂ ಹ್ಞೂ
ಸೊ ಅದನ್ನು ಬಿಟ್ಟರೆ ಏನೂ ಬೇಕಾಗಿಲ್ಲ. ಬಟ್ ಈ ಥರ ರವೆ ಉಂಡೆ ಮಾಡೋಕ್ಕೆ ಪಾಕನೇ ಮೇನು ಹಂಗಲ್ರಿ?
ಹ್ಞೂ
ಮೇನ್ ಪಾಕನ
ಹ್ಞೂ, ಯಾಕಂದರೆ ಒಂದು ಸ್ವಲ್ಪ ಹ್ಞೂ
ಆಣ ಸರಿಯಾಗಿ ತೊಗೋಬೇಕು.
ಪಾಕ ಸರಿಯಾಗಿ ತಗೋಬೇಕಾ?
ಹೌದು. ಸೊ ಅಥೆಂಟಿಕ್ ರೆಸಿಪಿಗಳು ತಿನ್ನೋಕ್ಕೂ ಅಷ್ಟೇ ರುಚಿ ಇರುತ್ತೆ, ಮಾಡೋದು ಕೂಡ ತುಂಬ ಸುಲಭ,
ಹೌದು, ಅದು ಎಷ್ಟು ತಿಂದರೂ ಬೇಜಾರಾಗಲ್ಲ ಪ್ರತಿಭಾ.
ಬೇಜಾರಾಗಲ್ಲ. ಮತ್ತು ಯಾವುದೇ ಥರ ಪ್ರಿಸರ್ವೇಟಿವ್ ಇರಲ್ಲಲ್ಲ.
ಇರಲ್ಲ. ನೋಡಿ, ಇವಾಗ ಗೆಜ್ಜೆ ಪಾಕ ಬಂದಿದೆ. ಇದಾದಮೇಲೆ ಎಷ್ಟೊತ್ತು ಮಾಡ್ಬೇಕು ಪ್ರತಿಭಾ?
ಇದು ಒಂದೆಳೆ ಪಾಕ ಬರೋ ಥರ ಮಾಡಬೇಕಷ್ಟೆ,
ಓಕೆ.
ಅದ್ರಕ್ಕಿಂತ ಜಾಸ್ತಿನೂ ಬರಬಾರ್ದು, ಅದ್ರಕ್ಕಿಂತ ಕಡಿಮೆನೂ ಬರಬಾರ್ದು. ಸೊ ಒಂದೆಳೆ ಪಾಕನೂ ನಾನು ನಿಮಗೆ ತೋರಿಸ್ತೀನಿ ಯಾವ ಥರ ಇರುತ್ತೆ ಅಂತ.
ಹಾಂ ಹಾಂ ಹಾಂ
ಅಷ್ಟು ಬಂದರೆ ಸಾಕು.
ಹಾಂ
ಅಕಸ್ಮಾತ್ ನೀರು ಜಾಸ್ತಿ ಆಗಿದ್ರೂ ತಲೆ ಕೆಡಿಸ್ಕೋಬೇಡಿ, ಸ್ವಲ್ಪ ಟೈಮ್ ಜಾಸ್ತಿ ತಗೊಳುತ್ತೆ ಪಾಕ ಬರೋಕ್ಕೆ.
ಜಾಸ್ತಿ ಹೊತ್ತು. ಹ್ಞೂ ಹೌದು.
ಬಟ್ ಆ್ಯಕ್ಯುರೇಟಾಗಿ ಹಾಕಿದರೆ ಕರೆಕ್ಟಾಗಿ ಬರುತ್ತೆ.
ಹ್ಞೂ
ಇವಾಗ ಪಾಕ ಬಂದಿದೆ ಅಂತ ಅನಿಸುತ್ತೆ. ಸ್ವಲ್ಪ ಈ ಥರ ನೋಡಿಬಿಟ್ಟು ನೋಡಿ, ಬಂದಿದೆ ನೋಡಿ, ಒಂದೆಳೆ ಪಾಕ ಬಂದಿದೆ.
ಹೌದು.
ಹಿಂಗೆ ಒಂಥರ ಸ್ಟ್ರಿಂಗ್ ಥರ ಬರುತ್ತೆ ನೋಡಿ, ಒಂದು ಲೈನ್ ಥರ.
ಹ್ಞೂ ಹ್ಞೂ ಹ್ಞೂ
ಸೊ ಇವಾಗ ಒಂದೆಳೆ ಪಾಕ ಬಂದಿದೆ. ಇವಾಗ ನಾವು ಫ್ಲೇಮನ್ನು ಆಫ್ ಮಾಡ್ಕೊಳ್ಳೋಣ.
ಓಕೆ.
ಸೊ ನೋಡಿ, ಇವಾಗ ಪಾಕ ಬಂದಿದೆ. ಫ್ಲೇಮನ್ನು ಆಫ್ ಮಾಡ್ಕೊಂಡಿರೋದು, ನಾವು ಮಾಡ್ಕೊಂಡಿರೋಂಥ ರವೆನ ಇದ್ರ ಒಳಗಡೆ ಹಾಕೊಳ್ಳೋದು. ಸೊ ಯಾವುದು ಇವಾಗ ಮೆಜರ್ ಮಾಡೋ ನೀಡಿಲ್ಲ, ಯಾಕಂದರೆ ಆಲ್ರೆಡಿ ನಾವೆಲ್ಲ ಮೆಜರ್ಮೆಂಟ್ ತಕ್ಕಂಗೆ ಮಾಡಿದ್ದೀವಿ ಆಶಾ.
ಓಕೆ. ಹೌದು.
ಸೊ ಇದೇನು ಗಂಟಾಗಲ್ಲ ಏನಿಲ್ಲ, ಬಟ್ ನೀಟಾಗಿ ಒಂದು ಸರ್ತಿ ನಾವು ಈ ಥರ ಕೈ ಆಡಿಸ್ಬೇಕು.
ಹ್ಞೂ ಹ್ಞೂ ಓಕೆ.
ಇವಾಗ ಇದಕ್ಕೆ ಒಂದು ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ಕೋಬೇಕು.
ಒಂದು ಎರಡು ಚಮಚ ತುಪ್ಪ, ಏಲಕ್ಕಿ ಪುಡಿ.
ಹಾಂ ಹಾಂ
ಹ್ಞೂ, ಎರಡು ಚಮಚ ತುಪ್ಪ ಹಾಕ್ಬೇಕೇನ್ರಿ ಮತ್ತೆ?
ಹ್ಞೂ, ಏಲಕ್ಕಿ ಹೀಗೆ ಹಾಕು.
ಹೀಗೆ ಹಾಕೋದ್ರಿ. ಸೊ ನೋಡಿ, ಇವಾಗ ಇದು ಮಿಕ್ಸ್ ಆಗಿದೆ. ಇದಕ್ಕೆ ಸ್ವಲ್ಪ ಏಲಕ್ಕಿ ಪುಡಿನ ಹಾಕ್ಕೊಳ್ಳೋಣ, ಒಂದು ಎರಡು ಸ್ಪೂನಷ್ಟು ತುಪ್ಪನ ಹಾಕ್ಕೊಳ್ಳೋಣ. ಹಾಕ್ಕೊಂಡ್ಬಿಟ್ಟು ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸೊ ನೋಡಿ, ಇದನ್ನು ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರಿಂದ ಒಂದು ಹನಿನೂ ಬೀಳಬಾರ್ದು ಆಶಾ ಇದಕ್ಕೆ.
ಓಕೆ.
ಅದು ಒಂದು ಕೇರ್ಫುಲ್ಲಾಗಿ ಮಾಡ್ಕೋಬೇಕು ನಾವು.
ಹಾಂ, ತುಂಬ ದಿನ ಇಡ್ತೀವಲ್ಲ.
ಹೌದು, ಇದೆಲ್ಲ ಮಿಕ್ಸ್ ಆಗೈತಲ್ಲ.
ಓಕೆ. ಹಾಂ.
ಇವಾಗ ಇದನ್ನೇ ಇದು ಪಾಕ ಇದೆಲ್ಲ ಎಳ್ಕೊಂಡು ಬಿಡುತ್ತೆ ಇವಾಗ ಸಕ್ಕರೆ ರವೆನ.
ಹ್ಞೂ ಓಕೆ. ಹಾಂ ಹಾಂ ಹಾಂ
ಸೊ ಅಲ್ಲಿ ತನಕ ಒಂದು ಐದರಿಂದ ಹತ್ತು ನಿಮಿಷ ಇದೇ ಥರ ಬಿಟ್ಬಿಡೋಣ.
ಓಕೆ. ನೋಡಿ, ಇವಾಗ ನಾವು ಬಿಟ್ಟಿದ್ವಲ್ಲ, ನೋಡಿ ಇಷ್ಟು ಗಟ್ಟಿಯಾಗಿದೆ ಇದು ಅಲ್ವಾ ಪ್ರತಿಭಾ?
ಹೌದು, ಇದು ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕು, ತುಂಬ ಬಿಸಿ ಇದೆ, ಕಟ್ಟೋಕ್ಕಾಗಲ್ಲ.
ಹ್ಞೂ ಹ್ಞೂ ಆವಾಗಲೇ ಎಷ್ಟು ತೆಳು ಇತ್ತು ಪ್ರತಿಭಾ.
ಹೌದು. ಸೊ ನೋಡಿ, ಇದು ಇನ್ನೊಂದು ಎರಡು ಮೂರು ನಿಮಿಷ ಬಿಡಬೇಕು ಅಷ್ಟೆ.
ಓಕೆ.
ನೋಡಿ, ಇವಾಗ ಇದೆಲ್ಲ ಪಾಕ ಎಳ್ಕೊಂಡಿದ್ದೆಲ್ಲ ಗಟ್ಟಿ ಕೂಡ ಆಗಿದೆ.
ಹ್ಞೂ
ಸೊ ಇವಾಗ ಇದು ಇನ್ನೊಂದು ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು, ಇದು ಇನ್ನೂ ಬಿಸಿ ಇದೆ, ಇಷ್ಟು ಬೇಗ ಆರಲ್ಲ, ಬಿಸಿ ಇದೆ.
ಓಕೆ. ಹ್ಞೂ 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 ಹ್ಞೂ
ಸ್ವಲ್ಪ ಈ ಬಿಸಿಯಲ್ಲಿನೇ ಕೈ ಸುಡುತ್ತೆ ಆಶಾ, ಯಾಕಂದರೆ ಸಕ್ಕರೆ ಪಾಕ ಅಲ್ಲ, ಬೇಗ ಇದು ಆಗಲ್ಲ.
ಹೌದು. ಓಕೆ.
ಸೊ ಇದನ್ನು ಕೈಯಲ್ಲಿ ಈ ಥರ ತಿಕ್ಕಿ ತಿಕ್ಕಿ ಕಟ್ಟಬೇಕು, ಬಿಸಿ ಇರುತ್ತೆ.
ಬಿಸಿ ಇರುತ್ತೆ.
ಈ ಥರ ಉಂಡೆಗಳನ್ನ ಕಟ್ಕೋಬೇಕು.
ಓಕೆ.
ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜಲ್ಲಿ ಕಟ್ಕೋಬೋದು. ಮಕ್ಕಳಿಗಂದರೆ ನೀವು ಇಷ್ಟಿಷ್ಟು ಕಟ್ಕೋಬೋದು, ಒಂದೊಂದೇ ಆಟ ಆಡ್ಕೊಂಡು ತಿಂತಾರೆ.
ಹಾಂ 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 ದೇವ್ರಿಗೆ ನೈವೇದ್ಯಕ್ಕೂ ಆಗುತ್ತಲ್ವ ಪ್ರತಿಭಾ?
ಹೌದು, ಇವಾಗ ಇದು ಚಿಕ್ಕದು ಕಟ್ಟಿರೋದು ದೇವರಿಗೆ ನೈವೇದ್ಯಕ್ಕೆ.
ಸೊ ಆ ಥರ ಏನೋ ಮಾಡಿದ್ವಲ್ಲ ಆಶಾ, ಅದು ತುಂಬ ಬಿಸಿ ಇದೆ.
ಹ್ಞೂ, ಹೌದು.
ಸೊ ತಿಕ್ಕಬೇಕಾದ್ರೆ ಕೈಗೆ ಸುಡುತ್ತೆ. ನೀವು ಅದ್ರ ಬದಲಾಗಿ ಇದನ್ನ ಒಳಗಡೆಯಿಂದ ಸ್ಪೂನ್ ತಗೊಳ್ಳೋಣ.
ಹ್ಞೂ ಹ್ಞೂ ಹ್ಞೂ.
ಈ ಥರ ಬಟ್ಲು ತಗೊಂಡು ಈ ಥರನೂ ಮಾಡ್ಕೋಬೋದು.
ಓಕೆ, ಬಿಸಿ ಆಗಲ್ಲ.
ಸೊ ಇನ್ನೂ ಈಸಿ, ಬಿಸಿ ಆಗಲ್ಲ, ಬೇಗ ಬೇಗ ಕಟ್ಕೋಬೋದು.
ಹ್ಞೂ ಹ್ಞೂ ಹ್ಞೂ. ಹಾಂ ಹಾಂ
ಇದು ಯಾಕಂದರೆ ಈ ಥರ ಗಂಟು ಗಂಟು ಇರ್ದಿರುತ್ತಲ್ಲ, ಒಡೆಯುತ್ತೆ, ಆಮೇಲೆ ಸಾಫ್ಟ್ ಆಗುತ್ತೆ ರವೆ.
ಹಾಂ, ಅದೆಲ್ಲ ಹೊಡೀಲಿ ಅಂತ. ಹ್ಞೂ, ಓಕೆ.
ಈ ಥರ ನೋಡಿ, ಇವಾಗ ಇದು ಸಾಫ್ಟ್ ಆಗೈತಲ್ಲ, ಇದನ್ನು ತಗೊಂಡು ಇವಾಗ ಇದರದ್ದು ಉಂಡೆನ ಕಟ್ಕೊಳ್ಳೋಣ.
ಹ್ಞೂ,
ಕೈಗೆ ಆವಾಗ ಬಿಸಿ ಅನಿಸಲ್ಲ, ತುಂಬ ಆರಾಮಾಗಿ ಕಟ್ಕೋಬೋದು. ನೋಡಿ ಚೆನ್ನಾಗಿ ಬಂತಲ್ಲ.
ಹೌದು, ಸೂಪರ್ ಬಂತು. ನಾವೆಲ್ಲದನ್ನು ಅದೇ ಥರ ಮಾಡ್ಕೋಬೇಕಲ್ಲ.
ಹೌದು, ಎಲ್ಲದನ್ನು ಇದೇ ಥರ ಮಾಡ್ಕೊಂಡು ಬರೋಣ.
ಓಕೆ.
ನೋಡಿ, ಎಲ್ಲ ಉಂಡೆ ಕಟ್ಟಾಗಿದೆ. ಇವಾಗ ನಿಮಗೆ ಓಪನ್ ಮಾಡಿ ತೋರಿಸ್ತೀನಿ. ಅಷ್ಟೇ ಸಾಫ್ಟಾಗಿ ಅಷ್ಟೇ ಚೆನ್ನಾಗಿ ನೋಡಿ.
ವಾವ್, ಒಳಗಡೆ ಎಷ್ಟು ಚೆನ್ನಾಗಿದೆ ನೋಡು ಪ್ರತಿಭಾ.
ಹೌದು, ಆಮೇಲೆ ಒಂದಕ್ಕೊಂದು ಅಂಟಿಲ್ಲ ಆಶಾ.
ಹಾಂ ಹಾಂ ಹಾಂ, ಹೌದು.
ನೋಡು, ಇವಾಗ ಕಟ್ ಮಾಡಿ ತೋರಿಸ್ತೀನಿ. ಈ ಥರ ಮಾಡಿದಾಗ ಒಂದಕ್ಕೊಂದು ಅಂಟಿಲ್ಲ ನೋಡು, ಎಷ್ಟು ಉದುರುದ್ರಾಗಿ ಎಷ್ಟು ಚೆನ್ನಾಗಿ ಬಂದಿದೆ
ಹ್ಞೂ ಹ್ಞೂ, ಹೌದು.
ನೋಡಿ. ಇದು ನೋಡು, ಒಳಗಡೆ ಎಷ್ಟು ಚೆನ್ನಾಗಿದೆ ಪಾಕ ಎಲ್ಲ ಕಾಣ್ತಾ ಇದೆ. ಸೊ ಈ ಥರ ಇದ್ದರೆ ತುಂಬ ಸ್ವೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ.
ಹ್ಞೂ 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 ಹ್ಞೂ
ಸೊ ದೇವ್ರಿಗಂತೂ ಹಿಡಿದಿದ್ದೀವಿ, ನೀನು ತಿಂದ್ಬಿಟ್ಟು ನೋಡು ಆಶಾ ಹೇಗಿದೆ ಅಂತ. ಸ್ವೀಟು
ಹ್ಞೂ, ತುಂಬ ಚೆನ್ನಾಗಿದೆ ಪ್ರತಿಭಾ, ತುಂಬ ಅಂದರೆ ತುಂಬ ಚೆನ್ನಾಗಿದೆ.
ಹ್ಞೂ ತುಂಬ ಸಖತ್ತಾಗಿದೆ. ಆ ಏಲಕ್ಕಿ ಫ್ಲೇವರು, ಆ ಸ್ವೀಟ್ನೆಸ್ಸು ತುಂಬ ಪರ್ಫೆಕ್ಟಾಗಿದೆ. ಸೊ ಇದನ್ನು ಇದು ಬರೀ ಮನೆಗೆ ತಿನ್ನೋಕ್ಕಷ್ಟೇ ಅಲ್ಲ ಆಶಾ, ಇದನ್ನು ನಾವು ಎಲ್ಲಾದರೆ ಪ್ರಯಾಣಕ್ಕೆ ಹೋಗ್ಬೇಕಂದ್ರೆ ಈ ಥರ ಬಾಕ್ಸಿಗೆಲ್ಲ ಹಾಕ್ಕೊಂಡ್ಬಿಟ್ಟು ತಗೊಂಡು ಹೋಗ್ಬೋದು.
ಹ್ಞೂ ಹ್ಞೂ
ಜರ್ನಿಯಲ್ಲಿ ತಿನ್ನೋಕೆ ತುಂಬ ಈಸಿ. ಆಮೇಲೆ ಮನೆಯಲ್ಲಿ ಚಿಕ್ಕ ಮಕ್ಕಳಿದ್ದಾವೆ ಅಂದರೆ ಅಥವಾ ಸ್ವೀಟ್ ಪ್ರಿಯ ಯಾರಾದರೆ ಇದ್ದಾರೆ ಅಂದರೆ ಅವ್ರಿಗೂ ಕೂಡ ನಾವು ಈ ಥರ ಬಾಕ್ಸಿಗೆ ಹಾಕಿ ಇಟ್ಬಿಡೋದು ಅಥವಾ ಬಾಕ್ಸಿಗೆ ಹಾಕಿ ಕೊಟ್ಬಿಟ್ರೆ ಎಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ.
ಹ್ಞೂ,
ಅಂಗಡಿಯಲ್ಲಿ ನಿಮಗೆ ಈ ಥರ ಪ್ಯೂರ್ ತುಪ್ಪದಿಂದ ಮಾಡಿರೋಂಥ ಸ್ವೀಟು ಸಿಗಲ್ಲ. ಸೊ ಮನೆಯಲ್ಲಿ ಹೆಲ್ದಿಯಾಗಿ ಮಾಡಿ ಹೆಲ್ದಿಯಾಗಿ ತಿನ್ನಿ. ಈ ಥರ ಕ್ಯಾಪನ್ನು ಹಾಕಿಬಿಟ್ಟು ಈ ಥರ ನೀವು ತೊಗೊಂಡೋಗ್ಬೋದು. ತುಂಬ ಸಖತ್ತಾಗಿ ತುಂಬ ಚೆನ್ನಾಗಿರುತ್ತೆ. ಸೊ ನಮ್ಮದು ಈ ರವೆ ಉಂಡೆ ರೆಸಿಪಿ ಹೇಗನ್ನಿಸ್ತು ಅಂತ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ಇನ್ನೂ ನಮ್ಮ ಚಾನಲ್ನ ಲೈಕ್ ಮಾಡಿಲ್ಲ ಅಂದರೆ ಲೈಕ್ ಮಾಡಿ. ಇನ್ನೊಂದಂದರೆ ನಮ್ಮದು ವಾಟ್ಸಪ್ ಗ್ರೂಪ್ ಲಿಂಕನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿದ್ದೀನಿ. ಅದ್ರ ಜೊತೆ ಅಲ್ಲಿ ವಾಟ್ಸಪ್ಪದು ಇನ್ನೊಂದು ಪರ್ಸ್ನಲ್ ನಂಬರು ಕೂಡ ಕೊಟ್ಟಿದೆ. ಆ ನಂಬರಲ್ಲಿ ನೀವು ಡೈರೆಕ್ಟಾಗಿ ಒನ್ ಟು ಒನ್ ಕಮ್ಯುನಿಕೇಷನ್ ಸುಧಾ ನಮ್ಮ ಜೊತೆ ಮಾಡ್ಬೋದು. ಸೊ ಮತ್ತೆ ಸಿಗೋಣ ನಾವು ಇದೇ ಥರ ಹೊಸ ಹೊಸ ರೆಸಿಪಿ ಜೊತೆ Wishful Aduge Maneಯಲ್ಲಿ.
thank you.
Thank you.